ಕಮರಯ್ಯ, ನೆನ್ನೆ ರಾತ್ರಿ ಹಸ ಸತ್ತೋಯ್ತಂತೆ.
ನಿಜವಲ್ಲ?
ಓ
ಕರಿಯ, ಬಾರ್ಲ ಬೇಗ ಬಾರ್ಲ, ಬಿರಿನ್ ಬಾರ್ಲ.
ಅಪ್ಪ.
ಏ ಎಲ್ಲಿಗೆ ಅಂತ ಕೇಳ್ಬೇಡ, ಅನಿಷ್ಟ ಆಗುತ್ತೆ. ನೆನ್ನೆ ಎಲ್ಗೋದ್ವು ಅಲ್ಗೆಯ.
ಹಸು ಸತ್ತೋತ?
ಓ, ನಾವಿತ್ಲ ಬತ್ತಿದಾಗ್ಲೇ ಗೊಟ್ಟಕ್ಕಂತಂತೆ, ಅಲ್ಲೇ ಇದ್ರೆ ಆಗಿರತ್ ಕಳ್ಳ. ಬಾಬಾ.
ಸ್ಕೂಲ್ಗೆ ಹೋಗ್ಬೇಕು, ಮೇಷ್ಟ್ರು ಹೊಡಿತಾರೆ.
ಅವನೇ ಸಾಯಂಗ್ ಹೊಡಿತಾನ ಅಂತ ಸಣ್ಣ ಇಟ್ಕೆಲ್ಲ ಎದುರುಬಾರ್ದು. ಮೊದ್ಲು ಕುಲ್ಕಸು ಕಲಿಬೇಕು, ಆಮೇಲೆ ಸ್ಕೂಲ್.
ಕುಲ್ಕಸ್ಬು ನಿಂದು, ನಂದಲ್ಲ. ನಾನು ಓದಿ ಆಫೀಸರ್ ಆಗ್ಬೇಕು ಅಂತ ಅವ್ವ ಹೇಳೋಳೆ.
ಅದೆಲ್ಲ ಆಗುವಂತೆ ಕುಲ್ಡುಂಗೆ ಊರುಗಳಿದ್ದಂಗೆ ನೀನು. ನೀ ಇಲ್ದ ಕೆಲಸ ಆಗಲ್ಲ. ಬರಪ್ಪ ಬಾ. ತಗೊಳಪ್ಪ, ಕೊಟ್ಟಲ್ಲಪ್ಪ ಕೈಯ.
ಏನಾಯ್ತಪ್ಪ?
ಆಗದಿನ್ನೇನು, ರಣಕಾಟಿ ಅಂತ ನನ್ನ ಮಕ್ಕಳು ಕಂಡನೆಲ್ಲ ಕಿತ್ಕೊಂಡು ಚರ್ಮ ಬಿಟ್ಟೋಗರಿ.
ಯಾರಪ್ಪ ಹಂಗ್ ಮಾಡ್ದವ್ರು?
ಇನ್ಯಾರು, ದೇವಾನ್ ದೇವತೆಗಳು ಬಂದಾರ ನಮ್ಮ ಮೊರೆಯ. ಇದ್ರ ಮೇಲೆ ಹಕ್ಕೈತೆ ಅಂತ ಬಿಟ್ಟೋಗೋರೆ. ಇಲ್ಲ ಅಂದ್ರೆ ಇದು ತಗೊಂಡೋಗಿ ಮಾರ್ಕೊಂಡಿರೋರು. ತಗೊಂಡಲ್ಲಿ ಬೇಡ ಅನ್ನೋದಿಲ್ಲ. ಒಂದ್ ಚಪ್ಪೆನಾರು ಬಿಟ್ಟೋಗಿದ್ರೆ ನಾವು ತಿನ್ಕೊಬೋದಿತ್ತೆ. ಒಂದ್ ಕೆಲಸ ಮಾಡು, ಈ ಚರ್ಮ ತಗೊಂಡೋಗಿ ಹುಸೇನ್ ಸಾಬ್ ಕೊಟ್ಟು 100 ರೂಪಾಯಿ ಇಸ್ಕೊಂಬ.
ನನ್ ಕೈಲಾಗೋದಿಲ್ಲ, ನೀನೇ ಹೋಗು.
ಹಂಗ ಅನ್ಬೇಡ ಕಣಪ್ಪ, ನಿನ್ ದಮ್ಮಯ್ಯ ಅಂತೀನಿ.
ನೀನು ಬಾ ಜೊತೆಲಿ.
ನನ್ ಕೈಲಿ ಹಾಕಿಲ್ಲ, ನೀ ನನ್ ಮುದ್ದು ಮಗ ಅಲ್ಲ, ಆ ಊರಿಗೆ ಕೊಡು. ಇದನ್ನ ಹುಸೇನ್ ಸಾಬ್ ಕೊಟ್ಟು ದುಡ್ಡು ಜೋಪಾನಾಗಿ ಇಸ್ಕೊಂಬರಪ್ಪ. ತಗ ಹಿಡ್ಕ, ಎದ್ದೇಳು. ತಡಿ ಬಂದೆ. ನಡಿ.
ಆ ಬಸ್ ಬಂತು ಕಣಮೆ.
ಹೋಲ್ಡನ್.
ನಿಲ್ಸಪ್ಪ ನಿಲ್ಸಪ್ಪ.
ಬನ್ನಿ ಬನ್ನಿ, ಇಳಿಯೋರೆಲ್ಲ ಬನ್ನಿ, ಬೇಗ ಇಳೀರಿ ಬೇಗ ಇಳೀರಿ. ಅತ್ತೆ ಅಮ್ಮ ಅತ್ತೆ.
ಹತ್ಕಮ್ಮಿ ಹತ್ಕಮ್ಮಿ.
ಅತ್ತೆ ಅಣ್ಣ ಬೇಗ ಹತ್ತು, ಬರ ಬೇಗ ಹತ್ತು ಹತ್ತು. Right right.
ಏನಿದು? ಏನೋ ಇದು ಕೆಟ್ಟ ವಾಸನೆ? ನಡಿ ಅತ್ತಗೆ.
ಲೇ ಐದಾ, ಬೇಟೆ ಗಿಟೆ ಏನಾರು ತಂದ್ಬಿಟ್ಟಿದ್ಯಲ್ಲ, ವಾಸನೆ ಹೊಡಿತದೆ.
ಎಂತೆಂಥವ್ರು ಬಸ್ಸೆಲ್ಲ ಹತ್ತಿಸ್ಕೊಂಡ್ಬಿಡ್ತಾರೆ.
ಕಂಡಕ್ಟ್ರೆ ಬನ್ರಿ ಇಲ್ಲಿ.
ಇನ್ಯಾರಿಗೆ ಟಿಕೆಟ್ ನೋಡ್ರಿ.
ಏನಿದು ವಾಸನೆ?
ಏನ್ ತಂದಿದ್ದಾನೋ ಅದೇನೋ.
ಎಲ್ಲೆಲ್ಲಿಂದ ಬಂದ್ಬಿಡ್ತಾರೋ.
ಈ ಚೀಲದಿಂದ ಏನೋ ಹೊಲ್ಸು ವಾಸನೆ ಬರ್ತಾ ಐತೆ.
ಉಗಿಬೇಕು ಇವ್ನ.
ಈ ಚೀಲ ಸಮೇತ ಇಳಿಸ್ರಿ ಅವನು ಕೆಳಕ್ಕೆ, ಇಳೆ ಕೆಳಗೆ.
ಏನ್ ವಾಸನೆನಪ್ಪ.
ಏನ್ ತಂದಿದ್ದಾನೋ ಇವನು.
ತಡ್ಕೊಳಕ್ ಆಯ್ತಾ ಇಲ್ಲ. ಎಂತೆಂಥವ್ರು ಬಂದ್ಬಿಡ್ತಾರೆ
ಹೋಗ್ಲಾ ಅತ್ತಾಗೆ.
ಶಿವ. ಏಯ್ ಇಳಿಲ್ಲ ಕೆಳಕ್ಕೆ, ಇಳಿಲ್ಲ.
ವಾಸನೆ ತಡಿಯಕ್ಕೆ ಆಗ್ತಾ ಇಲ್ಲ ನಂಗೆ.
ಏ ಕಂಡಕ್ಟ್ರೆ ಇಳಿಸ್ರಿ ಕೆಳಕ್ಕೆ.
ಪಾಪ, ಇಂಥ ಜಾಗದಲ್ಲಿ ಇಳಿಸ್ಬಿಟ್ರೆ ಅವ್ನ್ ಎಲ್ಲಿಗೆ ಹೋಗ್ಬೇಕು?
ಇದೊಳ್ಳೆ ಫಜೀತಿ ಆಯ್ತಲ್ಲ.
ಹುಸೇನಣ್ಣ, ಹುಸೇನಣ್ಣ.
ಕರೆ, ನಿಮ್ಮಪ್ಪ ಬಂದಿಲ್ಲ?
ಅವನ್ಗೆ ಹುಷಾರಿಲ್ಲ, ಅದಕ್ಕೆ ಬಂದಿಲ್ಲ.
ಸರಿ, ಯಾತ್ರದ್ದು?
ಹಸಿಂದು.
ಹಸಿಂದ? ಹಂಗಾರೆ ಅರ್ಧ ರೇಟು.
ಚರ್ಮ ಎಲ್ಲ ಒಂದೇ ಅಲ್ವಾ?
ಅದೆಂಗ ಒಂದೇ ಆಗ್ತದೆ? ಹಸಿಂದು ಚರ್ಮ ಈ ಸ್ಮೂತು, ಎತ್ತಿಂದು ಚರ್ಮ ಹಾರ್ಡು. ಹಂಗೆ ಹೆಂಗ್ಸರ್ದು ಈ ಸ್ಮೂತು, ಗಂಡ್ಸರ್ದು ಹಾರ್ಡ್, ಗೊತ್ತಾ ನಿಂಗೆ?
ನಮ್ಮಪ್ಪ 100 ರೂಪಾಯಿ ಕೊಡ್ತಾರೆ, ಇಸ್ಕ ಬಾ ಅಂದ.
ಹೋಗಿ ಎತ್ತಿಂದು ಚರ್ಮ ತಗೊಂಡ್ ಬಾ, 100 ರೂಪಾಯಿಗೆ ಕೊಡ್ತೀನಿ.
ಅದೆಲ್ಲ ನಂಗೆ ಗೊತ್ತಾಗಕ್ಕಿಲ್ಲ, 100 ರೂಪಾಯಿ ಕೊಡೋ.
ಹೋಗಿ ನಿಮ್ಮ ಅಪ್ಪನ್ನೇ ಕೇಳು.
ಅಪ್ಪನೇ ಹೇಳ್ ಕಳ್ಸಿದ್ದು, ನೀನೇನ್ ಬಿಟ್ಟಿ ಕೊಡ್ತೀಯಾ? ಚರ್ಮ ಕೊಡಲ್ವಾ? ಸುಮ್ನೆ ದುಡ್ಡು ಕೊಡೋ.
ಅರೆ ಚಿನ್ನಾಲ್ಕೆ, ಚೋಟುದ್ದ ಇದೀಯಾ, ನಂಗೆ ಜೋರ್ ಮಾಡ್ತೀಯಾ? ಇರು ನಿಂಗ್ ಮಾಡ್ತೀನಿ. अरे अरे इसके छोड़ूंगा नहीं तुझे।
ಕೇಳಿದೊಂದ್ ಕೆಲ್ಸ ಮಾಡಕ್ಕಿಲ್ಲ. ಚರ್ಮ ಮಾರಿ ದುಡ್ಡಿಸ್ಕೊಂಬಾರೋ ಅಂದ್ರೆ ಹೋಗಿ ಹೋಗಿ ಆ ಹುಸೇನ್ ಸಾಬಿ ಮನೆ ಬಾಗ್ಲಲ್ಲಿ ಮಡಗ್ ಬಂದಿದ್ದಾನೆ.
ನಾನೇನ್ ಮಾಡ್ದವ, ದುಡ್ಡು ಕೇಳ್ದೆ, ಹೊಡಿಯಕ್ ಕೊಡ್ಸ್ಕೊಂಬಂದ್ ಬಿದ್ದೆ ಬಿಟ್ಟ.
ಅದ್ರಲ್ಲಿ ನಗಕ್ಕೇನ್ಲ ಐತೆ? ಅವನ್ ಬಿದ್ರೆ ನಿನ್ಗೇನಾಗ್ಬೇಕು? ಕಾದಿದ್ದು ದುಡ್ಡಿಸ್ಕೊಂಬರ್ಬೇಕಿತ್ತು. 1 ರೂಪಾಯ 2 ರೂಪಾಯ, ವರ್ಷದ ಉಪ್ಪು ಖಾರ ದುಡ್ಡದು.
ನಾನೇ ಹೋಗಿ ಇಸ್ಕೊಂಬರ್ತೀನಿ ಬಿಡು, ಹಂಗೆ ಬಿಡಕ್ಕಾಯ್ತದ? ಅರೇ ಹುಡುಗಿ ವ್ಯವಹಾರ ಕೊಟ್ರೆ ಆಗದೆ ಹಿಂಗೆ. ಜೊತೆಲಿ ನಾನೇ ಹೋಗ್ಬೇಕಾಯ್ತು, ತೆಪ್ಪೆಲ್ಲ ನಮ್ದೆ.
ಅಪ್ಪಂಗೂ ಮಗಂಗೂ ಸರಿಯಾಗದೆ. ಬನ್ನಿ ಉಣ್ಣಕ್ಕಿಕ್ತೀನಿ. ನಿಮ್ಮ ಅಪ್ಪನ್ ತಟ್ಟೆ ಮುಡ್ಸ್ಕೊಂಬೇಡ.
ಯಾಕವ್ವ?
ಅವನ್ ತಟ್ಟೆನೂ ಲೋಟ ಬ್ಯಾರೆ ಇಡ್ಬೇಕಂತೆ, ಯಾರು ಮುಡ್ಸ್ಕೊಂಬಾರ್ದಂತೆ.
ಯಾಕವ್ವ ಹಂಗಂತೆ? ಅಪ್ಪ ಏನ್ ಮಾಡ್ದ?
ನಿಮ್ಮಪ್ಪ ಏನು ಮಾಡಿಲ್ಲ, ಡಾಕುಟ್ರಂಗಂತ ಹೇಳೋರೆ, ಕುಡಿಲ್ಲ.
ಜನ ನಮ್ನೆಲ್ಲ ಮುಟ್ಟಿಸ್ಕೊಳಲ್ವಲ್ಲ, ಹಂಗೇನಾ?
ಅದೇ ಬೇರೆ ಇದೇ ಬೇರೆ. ನಿಮ್ಮಪ್ಪಂಗ ಅದೆಂಥದೋ ಕಾಯಿಲೆ ಅಂತೆ.
ಎಂತ ಕಾಯಿಲೆ?
ಅದೆಲ್ಲ ನಿನ್ಗೆ ಯಾಕ್ಲಾ? ಇನ್ಮೇಲೆ ಅವನ್ನ ಜಾಸ್ತಿ ಮುಡ್ಸ್ಕೊಂಬೇಡ, ದೂರ ಇರು, ಆಯ್ತಾ?
ಎಲ್ಲ ಕರಿಯ, ಮೈಯೆಲ್ಲ ಗಾಯ ಮಾಡ್ಕೊಂಡಿದ್ಯಾ?
ಎಲ್ಲಿ ತೋರ್ಸು. ಏನಿಲ್ಲ ಬಿಡ್ರ.
ಅಯ್ಯೋ, ಮೈಯೆಲ್ಲ ವಾಸನೆ ಬರ್ತಿದ್ಯಲ್ಲೋ, ಗಾಯ ಮಾಡ್ಕೊಂಡೇನೋ?
ಏಯ್ ಸುಮ್ಕಿರ್ಲಾ, ಯಾರು ಗಲಾಟೆ ಮಾಡಬಾರ್ದು.
ಸರ್, ಕರಿಯ ಮೈಯೆಲ್ಲ ಗಾಯ ಮಾಡ್ಕೊಂಡಿದ್ದಾನೆ.
ಬಲ ಇಲ್ಲಿ. ತಿರುಗು, ಹಿಂದೆ ತಿರುಗ್ಲಾ. ಅಯ್ಯೋ ರಕ್ತ. ಹೇ ಶರ್ಟ್ ಬಿತ್ಲಾ, ಬಿತ್ಲಾ ಶರ್ಟು ಬಿತ್ಲಾ ಹೇಳ್ತೀನಿ. ಯಪ್ಪ, ಏನು ಆಗಿಲ್ವಲ್ಲ? ಅಲ್ಲ, ಶರ್ಟ್ ಹೆಂಗೋ ರಕ್ತ ಆಯ್ತು ಇದು? ಹಾಂ, ಅಲ್ಲ ಕಣ್ಲ, ನೀನು ದೊಡ್ಡ ವೀರ್ ಮುದುಕ್ರಿಯ ನೀನು, ಯುದ್ಧಕ್ಕೆ ಹೋಗ್ತೀಯಾ? ಹೊಡೆದಾಡ್ಕೊಂಬಂದ ರಕ್ತ ಹೆಂಗೋ ಆಯ್ತಿದು? ಹಾಂ, ಯಪ್ಪ, ವಾಸನೆ ಹೊಡಿತದೆ ಹೊಲ್ಸು. ನಡಿಯೋ ನಡಿಯೋ.
ಸಾ, ನನ್ನ ಶರ್ಟು
ಸುಟ್ಟಾಕ್ಬಿಡ್ತೀನಿ ಅದ, ಬೇರೆ ಶರ್ಟ್ ಹಾಕೊಂಬ ಹೋಗು ಹೋಗು. ವಾಸನೆ ಹೊಡಿತದೆ, ಕ್ಲಾಸೆಲ್ಲ ಗಬ್ಬೆದ್ದೋಗದೆ.
ಸಾ
ಹೋಗ್ಲಾ ಅಂದ್ರೆ ಆಟ್ಗುಳಿ ಆಡ್ತೀಯ, ಸಲ್ಟಂತೆ ಸಲ್ಟು. ಎಂತೆಂತವು ಬಂದು ಸೇರ್ಕೊಂಡು ನಮ್ಮ ಜೀವ ತಿಂತವೆ. ಲೇ ಕೇಳಿಸ್ಕೊಡ್ರಲ್ಲ ಎಲ್ಲರೂ, ಗಾಂಧೀಜಿಯವ್ರು ಏನು ಹೇಳೋರೆ? ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಉಣ್ಣಲು ಅನ್ನ, ಉಡಲು ಬಟ್ಟೆ, ಪ್ರತಿಯೊಂದನ್ನು ನಾವು ದೊರಕಿಸಿಕೊಡಬೇಕು. ಆಗ ದೇಶವು ಸುಭದ್ರವಾಗಿ ಶಾಂತಿಯುತವಾಗಿ ಮುಂದುವರಿಯುತ್ತದೆ.
ಕರಿಯಾ, ಯಾಕ್ಲಾ ಯಾಕ್ಲಾ ಕರಿಯ ಬರೀ ಮೈಯಾಗ ಬಂದಿದ್ಯಾ? ಹಂಗಿಲ್ಲಲ್ಲ.
ಅವ್ವ, ನಾ ಸ್ಕೂಲ್ಗೆ ಹೋಗಲ್ಲ ಕಣವ್ವ. ಶರ್ಟ್ ರಕ್ತ ಆಗಿತ್ತು ಅಂತ ಮೇಷ್ಟ್ರು ಬೈದ್ ಬಿಚ್ಚಾಕ್ಸ್ರು.
ಅಯ್ಯೋ ಶಿವನೇ, ಹಂಗೆ ಕೊಳೆ ಆಗಿರ ದೂರ ಕೂರ್ಸ್ಬೇಕಿತ್ತು, ತಂದ್ಕೊಟ್ಟಿರ ನಾ ಒಕ್ಕೊಡಲ್ಲ ಅಂತಿದ್ನ. ಇರೋದೊಂದ್ ಅಂಗಿನೂ ಕಳ್ಕೊಂಬಂದಿದ್ಯಲ್ಲ ಕರಿಯ. ನಾನೇ ಉಡೋಕ್ ಸೀರೆ ಇಲ್ದೆ ಹುಟ್ಟಿರೋ ಸೀರೆನ ಒಗ್ದು ಒಗ್ದು ಉಟ್ಕೋತಾ ಇದೀನಿ. ಅಂತರ ನಿಂಗೆ ಹೊಸ ಅಂಗಿ ಎಲ್ಲಿಂದ ತಂದ್ಕೊಡ್ಲಲ್ಲ? ಹೊಟ್ಕಿದ್ರೆ ಬಟ್ಕಿಲ್ಲ, ಬಟ್ಕಿದ್ರೆ ಹೊಟ್ಕಿಲ್ಲ, ಹಂಗದ್ ನಮ್ಮ ಪರಿಸ್ಥಿತಿ.
ಅವ್ವ ಅವ್ವ, ಎಷ್ಟ್ ಚೆನ್ನಾಗಿದೆ ನೋಡ ಹಂಗೆ, ನಂಗೂ ಕೊಡ್ಸೋ.
ಸುಮ್ಕಿರ್ಲ.
ಯಾಕ್ಲಾ ಕರಿಯಾ, ನಿನಗ್ ಶರ್ಟ್ ಬೇಕೆಲ್ಲ?
ಇದ್ಯಾಕ್ಲಾ ಹಿಂಗ್ ಬರೀ ಮೈಯಾಗಿದ್ಯಾ?
ಏನ್ ಹೇಳವ್ವ, ಇವನ್ ಅಂಗಿ ಒಸಿ ಕೊಳೆ ಆಗಿತ್ತಂತೆ. ಅಷ್ಟಕ್ಕೆ ಹೈಸ್ಕೂಲ್ ಮೇಷ್ಟ್ರು ಬಿಚ್ಚಾಕ್ ಕಳ್ಸವ್ನೆ. ದಿನ ಹೋಗಿದ್ರೆ ಬಟ್ಟೆ ಉಳಿತದ ನೀವೇ ಹೇಳಿ. ಅಗ್ಲಗ್ಲ ಹೊಸ ಬಟ್ಟೆ ಎಲ್ಲಿಂದ ತರ್ಲವ್ವ?
ಒಂದ್ ನಿಮಿಷ ಇರು.
Pink pink. ಅವ್ವ ಇಲ್ಲ ನೋಡು.
ಸುಮ್ಕಿರ್ಲ ಮಂಗ.
ಕರಿಯಾ ತಗೊಳ್ಳ.
ಅವ್ವಾರೆ, ಇದ್ ನನ್ನಂಗೆನಾ?
ಹೌದ್ಲಾ, ನಿಂಗೆ.
ಇಷ್ಟ ಹೊಸದ್ ನಮ್ಗೆ ಯಾಕ್ರವ್ವ?
ಅಯ್ಯ ಹಳೇದು, ಕರಿಯ ಹಾಕೊಳ್ಳಿ ಬಿಡು.
ಅವ್ವಾರೆ, ಆ ಬೂಟ್ನು ನಂಗೆ ಕೊಡ್ತೀರಾ?
ಬುದ್ಧಿ ಇಲ್ವೆಲ್ಲ ನಿಂಗೆ? ಹೋಗ್ಲಿ ಅಂತ ಈ ಕಳಕ್ ಅಂಗಿ ಕೊಟ್ರೆ ಬೂಟ್ಸ್ನು ಕೇಳ್ತೀಯ? ಸುಮ್ಮಕ್ ನಿಂತ್ಕ.
ಹೋಗ್ಲಿ ಬಿಡು ತಿಪ್ಪಿ, ಚಿಕ್ಕ ಹುಡ್ಗ, ಅವನ್ಗೇನ್ ಗೊತ್ತಾಯ್ತದೆ? ನಮ್ಮಂತವ್ರ ತವ ಕೇಳ್ದೆ ಇನ್ಯಾರ್ ತವ ಕೇಳಕ್ಕಾಯ್ತದೆ? ಲೇ ಕರಿಯ, ತಗೊಂಡ್ ಹಾಕಳ್ಳ.
ಅವ್ವ, ಆ ಸೋದನೆಲ್ಲ ಎತ್ತಾಕ್ಬಿಟ್ಟೋಯ್ತೀನಿ.
ಹ್ಮ್ ಸರಿ.
ಬೇಡ ಕಣವ್ವ, ನಾನೇ ಹಾಕ್ಬಿಟ್ಟು ಬರ್ತೀನಿ.
<laughs> ತಿಪ್ಪಿ, ನಿನ್ ಮಗ ಕೈಗೆ ಬಂದ ಬಿಡು, ದೊಡ್ಡ ಮನ್ಸ ಆಯ್ತಾನೆ.
ಹ್ಮ್.
<laughs>